Hi friends, Oneindia Kannada ದ defence updates ಹಾಗೆ international ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. Iran ಅಧ್ಯಕ್ಷ Ibrahim Raisi ಸಾವು ಈಗ ಆ ದೇಶದಲ್ಲಿ ಸೂಕ್ಷ್ಮ ಪರಿಸ್ಥಿತಿ ಹುಟ್ಟುಹಾಕಿದೆ. ಕಳೆದ ಎರಡು ದಿನದಿಂದ Iran ವಾತಾವರಣ ಸರಿಯಾಗಿಲ್ಲ. ಹೀಗಾಗಿ ಅಲರ್ಟ್ ಘೋಷಿಸಿರುವ Iran ಅಧಿಕಾರಿಗಳು ಎಲ್ಲೆಲ್ಲೂ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಇದರ ಜೊತೆಗೆ ಹಿಂಸಾಚಾರ ಭುಗಿಲೇಳದಂತೆ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. Iran ಅಧ್ಯಕ್ಷ ಸಾವು ಆ ದೇಶವನ್ನ ಬೆಂಕಿಯ ಬಲೆಗೆ ನೂಕಿದೆ. ಯಾಕಂತ ಹೇಳಿದ್ರೆ, Israel ನ ವಿರುದ್ಧ ಯುದ್ಧವನ್ನ ಸಾರಲು ಸಜ್ಜಾಗಿದ್ದಂತಹ Iran ದೇಶಕ್ಕೆ ಅಧ್ಯಕ್ಷರ ಸಾವು ನೋವನ್ನ ತಂದಿದೆ. ಈ ಮೂಲಕ Iran ಜನ ಈಗ Israel ಹಾಗೆ ಅಮೆರಿಕ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಹಾಗೆಯೇ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಆರಂಭವಾಗುವಂತಹ ಭಯ ಕೂಡ ಕಾಡ್ತಾ ಇದೆ. ಮತ್ತೊಂದು ಕಡೆ ಒಂಚೂರು ಎಡವಟ್ಟು ನಡೆದ್ರೂ ಕೂಡ ಇಡೀ Iran ಬೆಂಕಿಯಲ್ಲಿ ಬೆಂದು ಹೋಗುತ್ತೆ. ಈ ಎಲ್ಲ ಕಾರಣಕ್ಕೆ Israel ಸೇನೆ ಮತ್ತು ಅಲ್ಲಿನ ಸರ್ಕಾರ ಈಗ ಅಲರ್ಟ್ ಆಗಿ ಇರಾನ್ನ ಗಲ್ಲಿ ಗಲ್ಲಿಗಳ ಮೇಲೂ ಕಣ್ಣಿಟ್ಟಿದೆ. ಇನ್ನು ಅಮೆರಿಕ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹೌದು, Iran ಹಾಗೂ ಅಮೆರಿಕ ನಡುವೆ ಎಲ್ಲವೂ ಸರಿಯಾಗಿಲ್ಲ. ಮೊದಲಿನಿಂದ ಕೂಡ ಎರಡೂ ದೇಶಗಳ ನಡುವೆ ಕಿರಿಕ್ ನಡೀತಲೇ ಇದೆ. ಹೀಗಿದ್ದಾಗಲೇ ಮೇ ಆರಂಭದಲ್ಲಿ Iran ಹಾಗೆ Israel ನಡುವೆ ಯುದ್ಧ ನಡೆಯುತ್ತೆ ಎಂಬ ಭಯ ಆವರಿಸಿತು. ಆದರೆ ಹಾಗೆ ನಡೀಲಿಲ್ಲ. ಈ ವಿಚಾರದಲ್ಲಿ ಅಮೆರಿಕ ಕೂಡ ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟಿತ್ತು. ಯಾಕಂತ ಹೇಳಿದ್ರೆ Iran ಬಳಿ ನ್ಯೂಕ್ಲಿಯರ್ ವೆಪನ್ಸ್ ಇವೆ. ಅಕಸ್ಮಾತ್ Iran ದಾಳಿ ಮಾಡಿದ್ರೆ Israel ಹಾಗೆ ಅಮೆರಿಕ ಪರಮಾಣು ಸಂಕಷ್ಟಕ್ಕೆ ಸಿಲುಕುವಂತಹ ಅಪಾಯ ಇತ್ತು. ಇಷ್ಟೆಲ್ಲದರ ನಡುವೆ ಕೂಡ ಇರಾನ್ನ ಅಧ್ಯಕ್ಷ ಮೃತಪಟ್ಟಿರೋದು ಭಾರಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಇನ್ನು ದೊಡ್ಡಣ್ಣ ಅಮೆರಿಕ ನರಳ್ತಾ ಇದೆ. ಯಾಕಂತ ಹೇಳಿದ್ರೆ ಅಮೆರಿಕ ಬಿಸಿ ತುಪ್ಪವನ್ನ ಗಂಟಲಿಗೆ ಸುರಿದುಕೊಂಡಿದೆ. ಒಂದ್ ಕಡೆ Israel ಮಾಡ್ತಾ ಇರುವ ತಪ್ಪನ್ನ ಒಪ್ಪಿಕೊಳ್ಳಲು ಅಮೆರಿಕಗೆ ಆಗ್ತಾ ಇಲ್ಲ, ಮತ್ತೊಂದ್ ಕಡೆ Israel ವಿರುದ್ಧ ಹೋಗಲು ಅಮೆರಿಕ ನಾಯಕರಿಗೆ ಆತಂಕ. ಇದು ಭಯವನ್ನ ಹೆಚ್ಚಿಸ್ತಾ ಇದ್ದು, ಯಾವ ಕ್ಷಣದಲ್ಲಿ Israel ವಿರುದ್ಧ Iran ಯುದ್ಧವನ್ನ ಘೋಷಣೆ ಮಾಡುತ್ತೆ ಅಂತ ಚರ್ಚೆಯ ಸುನಾಮಿ ಶುರುವಾಗಿದೆ. ಅಕಸ್ಮಾತ್ Israel ವಿರುದ್ಧ Iran ಯುದ್ಧವನ್ನ ಘೋಷಣೆ ಮಾಡಿದ್ರೆ ಆಗ ಅನಿವಾರ್ಯವಾಗಿ ಅಮೆರಿಕ ಕೂಡ Israel ಪರ ನಿಲ್ಬೇಕಾಗತ್ತೆ. ಇನ್ನು Iran ಅಧ್ಯಕ್ಷ Ibrahim Raisi ಅವರ ಸಾವಿನಲ್ಲಿ ನಮ್ಮ ದೇಶ ಭಾಗಿಯಾಗಿಲ್ಲ ಅಂತ Israel ನ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಮೊನ್ನೆ Iran ಅಧ್ಯಕ್ಷ Ibrahim Raisi, ವಿದೇಶಾಂಗ ಸಚಿವ ಹುಸೇನ್ ಅಮೀರಬ್ದಲ್ಲಾಹಿಯಾನ್ ಮತ್ತು ಇತರ ಆರು ಮಂದಿ ಹೆಲಿಕಾಪ್ಟರ್ ದುರಂತದಲ್ಲಿ ಮೃತಪಟ್ಟಿದ್ರು. ಆದರೆ ಈ ಅವಘಡದಲ್ಲಿ ದೇಶ ಭಾಗಿಯಾಗಿರುವ ಕುರಿತು ಬರ್ತಾ ಇರುವಂತಹ ಆರೋಪಗಳನ್ನ ಇಸ್ರೇಲಿ ಅಧಿಕಾರಿ ನಿರಾಕರಿಸಿದ್ದಾರೆ. ತಮ್ಮ ಮೇಲೆ ಆರೋಪ ಕೇಳಿ ಬರ್ತಾ ಇದ್ದಂತೆಯೇ Israel ಅಧಿಕಾರಿಯೊಬ್ಬರು ಪ್ರತಿಕ್ರಿಯೆ ನೀಡಿದ್ದು, ಘಟನೆಯಲ್ಲಿ ನಮ್ಮ ಕೈವಾಡ ಇಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
Are criminal means to achieve military and political goals. That's what we allege. As I have repeatedly underlined, since last year in Egypt, in Israel, and in Palestine, and again this year, Those who do not comply with the law should not complain later when my office takes action based upon solid evidence.
ಸ್ನೇಹಿತರೆ, ಒಂದ್ ಕಡೆ Israel ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, Iran ಅಧ್ಯಕ್ಷನ ಸಾವಿನಲ್ಲಿ ನಮ್ಮ ಯಾವ ಕೈವಾಡ ಇಲ್ಲ ಅಂತ ಹೇಳ್ತಾ ಇದೆ. ಆದ್ರೆ ಇದೀಗ Israel P M Benjamin Netanyahu, Israel ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಇವರ ಬಂಧನಕ್ಕೆ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ. ಯಾಕೆ ಜಾರಿಯಾಗಿದೆ ನೋಡೋಣ. ಸ್ನೇಹಿತರೆ, ಕಳೆದ ಅಕ್ಟೋಬರ್ನಿಂದಲೂ ಗಾಜಾ ನಗರದ ಮೇಲೆ Israel ಪ್ರತಿದಾಳಿ ಮಾಡ್ತಾ ಇದೆ. ಹಮಾಸ್ ಉಗ್ರರ ದಾಳಿಗೆ ಪ್ರತಿಯಾಗಿ Israel ದಾಳಿ ನಡೆಸ್ತಾ ಇದೆ. ಇದರ ಬೆನ್ನಲ್ಲೇ ಯುದ್ಧಾಪರಾಧದ ಹಿನ್ನೆಲೆಯಲ್ಲಿ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಹಾಗೂ ಮೂವರು ಹಮಾಸ್ ಉಗ್ರರ ವಿರುದ್ಧ international criminal court arrest warrant ಅನ್ನು ಹೊರಡಿಸಲು ಮುಂದಾಗಿದೆ. ಯುದ್ಧಾಪರಾಧದ ಹಿನ್ನೆಲೆಯಲ್ಲಿ ಅರೆಸ್ಟ್ ವಾರೆಂಟ್ ಹೊರಡಿಸಲಿದೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, Iran ದೇಶದ ಅಧ್ಯಕ್ಷರ ಮೃತದೇಹ ಕೊನೆಗೂ ಕೂಡ ನಿನ್ನೆ ಸಿಕ್ಕಿದೆ. ಹೆಲಿಕಾಪ್ಟರ್ ದುರಂತ ಸ್ಥಳ ಈಗ ಒಂದು ರೀತಿಯಲ್ಲಿ ರಕ್ತಮಯವಾಗಿದೆ. ನಿನ್ನೆ ಆಘಾತಕ್ಕೆ ತುತ್ತಾಗಿದ್ದ Iran ಅಧ್ಯಕ್ಷ Ibrahim Raisi ಅವರ ಹೆಲಿಕಾಪ್ಟರ್ ನೆಲಕ್ಕೆ ಜೋರಾಗಿ ಅಪ್ಪಳಿಸಿತು. ಹೀಗೆ Ibrahim Raisi ಮೃತಪಟ್ಟ ಸುದ್ದಿ ಇದೀಗ ಜಗತ್ತಿನಾದ್ಯಂತ ಒಂದು ರೀತಿಯಲ್ಲಿ ಬಿರುಗಾಳಿಯನ್ನ ಎಬ್ಬಿಸಿದ್ದು, ಮೃತಪಟ್ಟ Ibrahim Raisi ಅವರ ದೇಹ ಯಾವ ರೀತಿಯಾಗಿ ಎತ್ಕೊಂಡು ಹೋಗಿದ್ದಾರೆ ಗೊತ್ತಾ? ಅದೊಂದು ರೀತಿಯಲ್ಲಿ ಭಯಾನಕವಾಗಿದೆ ಆ ವಿಡಿಯೋ. ಒಂದು ಸಮಯದಲ್ಲಿ ನರಹಂತಕ, ಇಡೀ ಇರಾನನ್ನ ನಡಗಿಸ್ತಾ ಇದ್ದಂತಹ ಅಲ್ಲಿನ ಅಧ್ಯಕ್ಷನ ಸ್ಥಿತಿ ಯಾವ ರೀತಿ ಆಯಿತು, ಒಂದು ರೀತಿಯಲ್ಲಿ ದುರಂತ ಅಂತ್ಯ ಅಂತ ಹೇಳ್ಬಹುದು. ಸ್ನೇಹಿತರೆ, ಮನುಷ್ಯ ಬದುಕಿರುವಾಗ ಮಾತ್ರ ಬೆಲೆ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಯಾಕಂತ ಹೇಳಿದ್ರೆ Iran ಅಧ್ಯಕ್ಷ Ibrahim Raisi ಸಾವು ಈಗ ಅಂತಹ ಸಂಚಲನವನ್ನ ಸೃಷ್ಟಿ ಮಾಡಿದೆ. Ibrahim Raisi ಬದುಕಿದಾಗ ಜಗತ್ತಿನಾದ್ಯಂತ ಸುದ್ದಿಯಾಗಿ ಸದ್ದು ಮಾಡಿದ್ರು. ಯಾಕಂತ ಹೇಳಿದ್ರೆ ಇಬ್ರಾಹಿಂ ರೈಸಿಗೆ Iran ದೇಶದಲ್ಲಿ ಸಾಕಷ್ಟು ಜನ ಬೆಂಬಲ ಇತ್ತು. ಹೀಗಿದಾಗ ಒಬ್ಬ ಅಧ್ಯಕ್ಷನ ಜೀವವೇ ಹೋದಾಗ ಅವರ ದೇಹವನ್ನ ಯಾವ ರೀತಿಯಾಗಿ ಹೊತ್ಕೊಂಡು ಹೋಗಿದ್ದಾರೆ ಗೊತ್ತಾ? ಈಗ ವೈರಲ್ ಆಗ್ತಾ ಇರುವಂತಹ ವಿಡಿಯೋ ಆ ಸತ್ಯವನ್ನ ಬಿಚ್ಚಿಟ್ಟಿದೆ ನೋಡಿ. ಸ್ನೇಹಿತರೆ, ಇರಾನ್ನಲ್ಲಿ ಇವಾಗ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಯಾಕಂತಂದ್ರೆ ಯಾವುದೇ ಕ್ಷಣದಲ್ಲಿ Iran ಒಳಗೆ ಆಂತರಿಕ ಹಿಂಸಾಚಾರ ಭುಗಿಲೇಳುವ ಭಯ ಆವರಿಸಿದೆ. ಹೀಗಾಗಿ ಎಚ್ಚರಿಕೆ ಹೆಜ್ಜೆ ಇಡಲಾಗಿದ್ದು, ಎಲ್ಲೆಲ್ಲೂ ಕೂಡ Ibrahim Raisi ಬಗ್ಗೆ ಚರ್ಚೆ ನಡೆಯುವಾಗ ರೈಸಿ ದೇಹವನ್ನ ಹೊತ್ತೊಯ್ದಿರುವ ರೀತಿಗೆ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಕೆಲವರು ಒಂದ್ ದೇಶದ ಅಧ್ಯಕ್ಷನಾಗಿ ಮೆರೆದವನನ್ನ ಇದೀಗ ಸತ್ತ ಪ್ರಾಣಿಯಂತೆ ಎತ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ.
ಸ್ನೇಹಿತರೆ, former I A F chief R K S Bhadauria ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಏನಂತಂದ್ರೆ, ಗಲ್ವಾನ್ ಸಂಘರ್ಷದ ನಂತರ ನಮ್ಮ ಶಸ್ತ್ರಾಗಾರದಲ್ಲಿ ರಫೇಲ್ ಅತ್ಯಂತ ಸ್ಟ್ರಾಂಗ್ ಆಗಿರುವ ವೆಪನ್ ಸಿಸ್ಟಮ್ ಆಗಿತ್ತು. ನಮ್ಮ ಏರ್ ಫೋರ್ಸ್ಗೆ ಮೊದಲ ಬಾರಿಗೆ ರಫೇಲ್ ಬಂದಾಗ ಅದನ್ನ ಲಡಾಖ್ನಲ್ಲಿ ಡಿಪ್ಲಾಯ್ ಮಾಡಲಾಗಿತ್ತು. ಇದಕ್ಕೆ ಕೋಪಗೊಂಡ ಚೀನಾ ನಾವು ಒಂದು ರಫೇಲ್ ಅನ್ನು ಅಳವಡಿಸಿದ್ದಕ್ಕೆ ಪ್ರತಿಯಾಗಿ ನಾಲ್ಕು ಜೆ ಟ್ವೆಂಟಿ ಏರ್ಕ್ರಾಫ್ಟ್ ಅನ್ನು ಅಳವಡಿಸಿತ್ತು. ನಂತರ ಭಾರತ ನಾಲ್ಕು ರಫೇಲ್ ಅನ್ನು ಅಳವಡಿಸಿದ್ದಕ್ಕೆ ಪ್ರತಿಯಾಗಿ ಚೀನಾ ತನ್ನ ಇಪ್ಪತ್ತು ಜೆ ಟ್ವೆಂಟಿ ಏರ್ಕ್ರಾಫ್ಟ್ ಅನ್ನು ಅಳವಡಿಸಿತು. ಅಂದ್ರೆ ಸ್ನೇಹಿತರೆ, ಭಾರತ ಒಂದು ರಫೇಲ್ ಅನ್ನು ಡಿಪ್ಲಾಯ್ ಮಾಡಿದ್ರೆ ಚೀನಾ ನಾಲ್ಕು, ಭಾರತ ನಾಲ್ಕು ರಫೇಲ್ ಅನ್ನು ಅಳವಡಿಸಿದ್ರೆ ಜೆ ಟ್ವೆಂಟಿ ಚೀನಾ ತನ್ನ ಜೆ ಟ್ವೆಂಟಿಯನ್ನ ಇಪ್ಪತ್ತು ಡಿಪ್ಲಾಯ್ ಮಾಡುತ್ತೆ. ಅಂದ್ರೆ ಭಾರತ ಏನ್ ಮಾಡಬಹುದು, ಅದರ ಶಕ್ತಿ ಏನು ಅನ್ನೋದ್ರ ಕುರಿತು ಚೀನಾಗೆ ಭಯ ಇದ್ದೇ ಇದೆ. ಜೊತೆಗೆ ಒಂದು ರಫೇಲ್ ಎಷ್ಟು ಶಕ್ತಿಶಾಲಿಯಾಗಿದೆ ಅನ್ನೋದು ಚೀನಾಗೆ ಸರಿಯಾಗಿ ಮನದಟ್ಟಾಗಿದೆ. ಅದಕ್ಕಾಗಿ ಅದು ರಫೇಲ್ ಕುರಿತು ಭಯವನ್ನ ಹೊಂದಿದೆ. ಏನು ಬದೂರಿಯಾ ಅವರು ಹೇಳುವ ಪ್ರಕಾರ ರಫೇಲ್ ಲಡಾಖ್ನಲ್ಲಿ ಡಿಪ್ಲಾಯ್ ಮಾಡುವ ಮೊದಲು ಚೀನಾ ತನ್ನ ತಂಟೆಯನ್ನ ಜಾಸ್ತಿ ಮಾಡ್ತಾ ಇತ್ತು. ಅಂದ್ರೆ ಗೊತ್ತಲ್ವಾ ಚೀನಾದ ಬುದ್ಧಿ, ಕುತಂತ್ರ ಬುದ್ಧಿ, ಅದು ಜಾಸ್ತಿ ಆಗ್ತಾ ಇತ್ತು. ಆದ್ರೆ ಈಗ ಏನ್ ಮಾಡೋಕ್ಕೂ ಭಯ, ಸ್ವಲ್ಪ ಯೋಚಿಸುತ್ತೆ. ಏನೋ ರಫೇಲ್ ಖರೀದಿಗೂ ಬಹಳ ಹಿಂದೆಯೇ ಪ್ರಯತ್ನ ಮಾಡಿದ್ರು, ಆದ್ರೆ ಅದು ಸಾಧ್ಯವಾಗಿರ್ಲಿಲ್ಲ. ಆದ್ರೆ ಸರ್ಕಾರ ಸರ್ಕಾರಗಳ ನಡುವೆ ಒಪ್ಪಂದ ನಡೆದ ನಂತರ ಸಾಧ್ಯವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಮೊನ್ನೆ ಹೆಲಿಕಾಪ್ಟರ್ ದುರಂತದಲ್ಲಿ ನಿಧನರಾದ Iran ಅಧ್ಯಕ್ಷ Ibrahim Raisi ಅವರ ಗೌರವಾರ್ಥ ಇವತ್ತು ಭಾರತ ಒಂದು ದಿನದ ರಾಷ್ಟ್ರೀಯ ಶೋಕವನ್ನು ಆಚರಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಜಧಾನಿಯಲ್ಲಿರುವಂತಹ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಧ್ವಜವನ್ನ ಅರ್ಧಕ್ಕೆ ಹಾರಿಸಲಾಗಿದೆ ಹಾಗೂ ಈ ಮೂಲಕ ಅಗಲಿದ Iran ಅಧ್ಯಕ್ಷರಿಗೆ ಗೌರವವನ್ನ ಸಲ್ಲಿಸಲಾಗಿದೆ. ಇನ್ನು ಸ್ನೇಹಿತರೆ, Narendra Modi ಹಾಗೆ ಜೈಶಂಕರ್ ಇವರು ಕೂಡ Iran ಅಧ್ಯಕ್ಷನ ನಿಧನಕ್ಕೆ ಸಂತಾಪವನ್ನ ಸೂಚಿಸಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.